Belagavi ರಾಜಕೀಯ ಅಂದ್ರೇನೆ ಇಡೀ ರಾಜ್ಯವೇ ಒಮ್ಮೆ ತಿರುಗಿ ನೋಡುತ್ತೆ. ಈ ದೊಡ್ಡ ಜಿಲ್ಲೆಯ ರಾಜಕಾರಣಿಗಳಂದ್ರೆ ಇಡೀ ಸರ್ಕಾರವನ್ನೇ ನಡುಗಿಸೋ ಶಕ್ತಿ ಹೊಂದಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್, ಕತ್ತಿ ಬ್ರದರ್ಸ್, ಲಕ್ಷ್ಮಿ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ ಹೀಗೆ ಘಟಾನುಘಟಿ ರಾಜಕೀಯ ನಾಯಕರಿದ್ದಾರೆ. ಹೀಗಾಗಿ ಇಲ್ಲಿ ಸಣ್ಣ ಎಲೆಕ್ಷನ್ ಬಂದ್ರೆ ಸಾಕು, ದೊಡ್ಡ ಮಟ್ಟದ ಸೌಂಡ್ ಆಗುತ್ತೆ. ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆ ಬಂದಿದ್ದು ದೊಡ್ಡ ವಿಧಾನಸಭಾ ಎಲೆಕ್ಷನ್ ಅಂತೆ ಸದ್ದು ಮಾಡ್ತಿದೆ. ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ಹಾಗೂ ಬಿಜೆಪಿಯ ರಮೇಶ್ ಕತ್ತಿ ಬೆಂಬಲಿಗರ ನಡುವೆ ಹೊಡೆದಾಟವೇ ಆಗ್ತಿದೆ. ಹುಕ್ಕೇರಿ, ಕಿತ್ತೂರಿನಲ್ಲಿ ದೊಡ್ಡ ಮಟ್ಟದ ಹೊಡೆದಾಟ ಆಗಿತ್ತು. ಈಗ ಇದನ್ನು ಮೀರಿ ಚುನಾವಣಾ ಅಖಾಡಕ್ಕೆ ಮಚ್ಚು ಲಾಂಗುಗಳು ಇಳಿದಿವೆ. Belagavi DCC bank ಚುನಾವಣೆಯಲ್ಲಿ ರೌಡಿಗಳು ಬಳಸುವ ಲಾಂಗ್ಗಳು ಎಂಟ್ರಿ ಕೊಟ್ಟಿವೆ. ರಾಜಾರೋಷವಾಗಿ ಸಾರ್ವಜನಿಕವಾಗಿ ಲಾಂಗನ್ನ ಹಿಡಿದು ಪುಡಾರಿಗಳು ಓಡಾಡ್ತಿದ್ದಾರೆ. ಇವರಿಗೆ ಯಾರ ಭಯವೂ ಇಲ್ಲ. ಇವರ ಉದ್ದೇಶ ಏನಂದ್ರೆ ತಮ್ಮ ಸದಸ್ಯರನ್ನ ಹೈಜಾಕ್ ಮಾಡಿಬಿಡ್ತಾರೆ ಅಂತ ಈ ರೀತಿ ಮಾಡಿದ್ದಾರೆ. ಕತ್ತಿ ಒಡೆತನದ ವಿಶ್ವರಾಜ್ ಶುಗರ್ ಕಟ್ಟಡದ ಸುತ್ತ ಲಾಂಗ್ ಹಿಡಿದು ಓಡಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದು ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯಲ್ಲಿರುವ ಸರ್ಕಾರಿ ಕಾರ್ಖಾನೆ. ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಕತ್ತಿ ಸತೀಶ್ ಜಾರಕಿಹೊಳಿ ಮಧ್ಯದಲ್ಲಿ ಫೈಟ್ ಆಗ್ತಿದೆ. ಹೈಜಾಕ್ ಮಾಡಿ ತಂದಿರುವಂತಹ ಸದಸ್ಯರನ್ನ ವಿರೋಧಿ ಬಣದವರು ಕಿಡ್ನಾಪ್ ಮಾಡಬಹುದು ಅನ್ನೋ ಕಾರಣಕ್ಕೆ ಲಾಂಗ್ ಹಿಡಿದು ಅವರಿಗೆ ರಕ್ಷಣೆ ಕೊಟ್ಟಿದ್ದಾರೆ. ಲಾಂಗ್ ಹಿಡಿದ ವಿಚಾರಕ್ಕೆ ಕತ್ತಿ ಸಹೋದರರ ವಿರುದ್ಧ ಸಾರ್ವಜನಿಕ ಆಕ್ರೋಶ ವ್ಯಕ್ತವಾಗಿದೆ. ಗೂಂಡಾ ಸಂಸ್ಕೃತಿ ಅಂತ ಆರೋಪ ಮಾಡ್ತಿದ್ದಾರೆ. ಹುಕ್ಕೇರಿ ತಾಲೂಕಿನ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಾಕಷ್ಟು ಪ್ರತಿಷ್ಠೆಗೆ ಬಿದ್ದಿದ್ದು, ನೇರ ನೇರವಾಗಿ ಸತೀಶ್ ಜಾರಕಿಹೊಳಿ ವರ್ಸಸ್ ರಮೇಶ್ ಕತ್ತಿಗೆ ಫೈಟ್ ಶುರುವಾಗಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಸದಸ್ಯರನ್ನ ತಮ್ಮತ್ತ ಸೆಳೆಯುವ ನಿಟ್ಟಿನಲ್ಲಿ ರಸ್ತೆ ರಸ್ತೆಯಲ್ಲಿ ಗಲಾಟೆಗಳಾಗಿದ್ದವು. ತಮ್ಮ ಬಣದ ಸದಸ್ಯರುಗಳು ಎಲ್ಲಿಯೂ ಹೋಗಬಾರದು, ವಿರೋಧಿಗಳ ಕೈಗೆ ಅವರು ಸಿಗಬಾರದು ಅನ್ನೋ ಕಾರಣಕ್ಕಾಗಿ ವಿಶ್ವರಾಜ್ ಶುಗರ್ ಕಾರ್ಖಾನೆಯಲ್ಲಿ ಕೂಡಿ ಹಾಕಿ ಅವರ ವಿರುದ್ಧ ಈಗ ದಬ್ಬಾಳಿಕೆ ನಡೆಸಲಾಗ್ತದೆ ಅಂತ ಹೇಳಿ ಆಪೋಸಿಷನ್ ಸತೀಶ್ ಜಾರಕಿಹೊಳಿ ಬಣದವರು ಆರೋಪ ಮಾಡ್ತಿದ್ದಾರೆ. ಈಗ ಲಾಂಗ್ಗಳು ಎಂಟ್ರಿ ಕೊಟ್ಟಿದ್ದೆ ಸತೀಶ್ ಜಾರಕಿಹೊಳಿಗೆ ರಾಜಕೀಯ ದಾಳವಾಗಿದ್ದು, ಇದರ ಉಪಯೋಗ ಪಡೆಯಲು ಸಜ್ಜಾಗಿದ್ದಾರೆ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಗೂಂಡಾ ವರ್ತನೆ ವಿರುದ್ಧ ಈಗ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಗೂಂಡಾಗಳು ಯಾರು ಅನ್ನೋದನ್ನ ನೀವೇ ಡಿಸೈಡ್ ಮಾಡಬೇಕು ಅಂತ ಈ ಲಾಂಗು ಮಚ್ಚಿನ ವಿಡಿಯೋಗಳನ್ನ ಹರಿಬಿಡುವುದರ ಮೂಲಕ ಕತ್ತಿ ವಿರುದ್ಧ ತೊಡೆ ತಟ್ಟಿದೆ ಸತೀಶ್ ಜಾರಕಿಹೊಳಿ ಟೀಮ್. ಆದ್ರೆ ಈ ಬಗ್ಗೆ ಪೊಲೀಸರೇ ತಲೆಕೆಡಿಸಿಕೊಂಡಿಲ್ಲ. ಯಾಕಂದ್ರೆ ಇದು ಹಳೆಯ ವಿಡಿಯೋಗಳು, ಒಂದು ವಾರದ ಹಿಂದಿನ ವಿಡಿಯೋಗಳು ಅಂತ ಹೇಳಲಾಗ್ತಾ ಇದೆ. ಈ ಒಂದು ವಾರದಲ್ಲಿ ಪಿಕೆಪಿಎಸ್ ಬ್ಯಾಂಕ್ಗಳ ಚುನಾವಣೆ ಕೂಡ ನಡೆದು ಹೋಗಿದೆ. ಈಗಾಗಲೇ ಪೊಲೀಸರು ಕೂಡ ಈ ಬಗ್ಗೆ ಯಾವುದೇ ರೀತಿ ಕನ್ಫರ್ಮೇಶನ್ ಕೊಟ್ಟಿಲ್ಲ, ಯಾವುದೇ ಪ್ರಕರಣವೂ ದಾಖಲಾಗಿಲ್ಲ. ಈಗ ಈ ವಿಡಿಯೋಗಳು ವೈರಲ್ ಆಗ್ತಿರೋದ್ರಿಂದ ಇನ್ನು ಮುಂದಾದರೂ ಕ್ರಮ ಕೈಗೊಳ್ತಾರ ನೋಡ್ಬೇಕು. ಈ ಬಗ್ಗೆ ಸ್ವತಃ ಸತೀಶ್ ಜಾರಕಿಹೊಳಿ ಮಾತಾಡಿದ್ದಾರೆ. ಹುಕ್ಕೇರಿ ತಾಲೂಕಿನಾದ್ಯಂತ ಈಗಾಗಲೇ ಸಾಕಷ್ಟು ಗಲಾಟೆ ಆಗಿದೆ. ಹುಕ್ಕೇರಿ ತಾಲೂಕಿನ ನೊಗಿನಹಾಳ ಗ್ರಾಮದ ಯುವಕರು ಗಲಾಟೆಗಳಲ್ಲಿ ಹೆಚ್ಚಾಗಿ ಭಾಗಿಯಾಗಿದ್ದಾರೆ. ಈಗ ಲಾಂಗು ಮಚ್ಚು ತೆಗೆದುಕೊಂಡು ತಿರುಗಾಡಿದವರು ಕೂಡ ನೊಗಿನಹಾಳ ಗ್ರಾಮದವರೇ ಇದ್ದಾರೆ. ಕತ್ತಿ ತಮ್ಮ ಭಾಷಣದಲ್ಲಿ ಬೇರೆಯವರ ಮೇಲೆ ಗೂಂಡಾಗಿರಿ ಆರೋಪ ಹೊರಿಸ್ತಿದ್ರು. ಈಗ ಲಾಂಗು ಮಚ್ಚು ತಂದು ಎಲ್ಲವೂ ಬಯಲಾಗಿದೆ ಅಂತ ಸತೀಶ್ ಜಾರಕಿಹೊಳಿ ಕತ್ತಿ ಬ್ರದರ್ಸ್ಗೆ ಕೌಂಟರ್ ಕೊಟ್ಟಿದ್ದಾರೆ.
ಇಂದು ಎರಡು ಮೂರು ಗಲಾಟೆ ಆದವು ಹುಕ್ಕೇರಿಯಲ್ಲಿ ಪಿ ಕೆ ಪಿ ಎಸ್ ಚುನಾವಣೆ ಸಂದರ್ಭದಲ್ಲಿ. ಇವರೇ ಹೆಚ್ಚು ಪಾತ್ರ. ಇನ್ನೊಂದು ನಮಗಿನ್ನೊಂದು ನುಗ್ಗಿನಾಳ್ ಅಂತ ಗ್ರಾಮದವರು ಹೆಚ್ಚು ಅದರಲ್ಲಿ ಭಾಗವಹಿಸ್ತಾರೆ. ಈಗ ಕೂಡ ಅವರೇ ಇದ್ದಾರೆ. ಅಜ್ಜಿ ಪಲ್ಲಿ ಇಲ್ಲಾಂಗು ಮಚ್ಚು ಬಡಗಿ ತೊಗೊಂಡು ಓಡಾಡೋರೆಲ್ಲ ನುಗ್ಗಿನಾಳ ಗ್ರಾಮದವರು, ಪ್ಲಸ್ ಇವರು ಗುಡಿಗೇರಿ ಅವರು, ಇವರು ಈ ವ್ಯಕ್ತಿ. ಸೊ ಈಗ ಸಾಬೀತಾಗಿದೆ, ಅವ್ರು ಭಾಷಣ ಮಾಡ್ತಾಯಿದ್ರು, ಆರೋಪ ಬೇರೆಯವ್ರ ಮ್ಯಾಗ ಹೊರಿಸ್ತಿದ್ರು. ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನು ಸತ್ಯ ಯಾವ್ದ ಸುಳ್ಳು ಯಾವ್ದಂತ ಸಾಬೀತಾಗಿದೆ.
ಸರ್, ಈಗೂ ಈಗಲೂ ಕೂಡ ಶಾಸಕರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ಅದನ್ನ. ನಮ್ಮ ನಮ್ಮ ಮನೆಗೆ ಕಲ್ಲು ಹೋಗಿದ್ರೆ ನಾವು ಬಿಡೋದಿಲ್ಲ, ನಾವು ಇಂಥದಕ್ಕೆ ರೆಡಿ ಇದೀವಿ ಅಂತ ಹೇಳಿ
ಮನೆ ಮಕ್ಕಳು ಇದು ಹಿಡ್ಕೊಂಡು
ಅದೆಲ್ಲ ಬೇಡ, ಅದ್ರ ಬಗ್ಗೆ ಇದಕ್ಕಷ್ಟೇ ಹೇಳ್ತೀನಿ ನಾ, ಇದಕ್ಕಷ್ಟೇ ಈಗ ಸೀಮಿತ. ಈಗ ಇದನ್ನ ಮುಂದೆ ನೋಡೋಣ. ಅದು ಆಯ್ತು. ಈಗ ಇದಕ್ಕೆ ಅದನ್ನ ಅವ್ರಿಗೆ ಕೇಳ್ಬೇಕು ನೀನು, ನನಗೆ ಕೇಳಿ ನನಗೆ ಹೆಂಗೆ ಗೊತ್ತಾಗೋದು?
ಸರ್. ಸಮರ್ಥನೆ ಮಾಡ್ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸರ್?
ಈಗ ಅವ
ಇಲ್ಲ, ನೀವು ಮೊದಲು ಗಲಾಟೆ ಮಾಡಿದ್ರಿ, ಆಮೇಲೆ ನಾವು ಗಲಾಟೆ ಮಾಡಿದ್ವಿ ಅಂತ ಹೇಳ್ತಿದ್ರು ಸರ್ ಅವ್ರು.
ಹಂಗೇನಿಲ್ಲ, ಅವ್ರು ಗಲಾಟೆ ಮಾಡ್ರೆ ಇವ್ರು ಮಾಡ್ಬೇಕಂತ ಏನಿಲ್ಲ, ಅದು ಕಾನೂನು ಇದೆ ಅದಕ್ಕೆ. ಹ್ಞೂ ಇವ್ರು ಮಾಡಿದಾರಂತ ಮಾಡ್ಲಿಕ್ಕೆ ಆಗೋಲ್ಲ, ಕಾನೂನಿದೆ. ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಹೇಳ್ಬೋದು ಇತ್ತಾಗಿತ್ತು, ಹಿಂಗಾಗಿದೆ ಹಿಂಗಾಗಿದೆ ಅಂತ ಸರ್ಕಾರ ಮಾಡ್ತಿತ್ತು.
ಸರ್, ಸಮಾಧಾನ ಶಾಂತಿಯುತವಾಗಿ ಚುನಾವಣೆ ಮಾಡ್ತಿದ್ದಾರೆ ಸರ್.
ಈಗ ನಡೆದಿಲ್ಲ, ಆರಾಮಾಗಿದ್ದಿಲ್ಲ. ಈಗ ಎಲ್ಲಿ ಎಲ್ಲಿ ಎಲ್ಲ ಶಾಂತಿ ಇದೆ, ಶಾಂತತೆ ಇದ್ದೇ ಇದೆ. ಆ ಮೂರ್ನಾಲ್ಕು P S P K P S ಗೊಂದಲ ಇತ್ತು, ಅಲ್ಲಿ ಗಲಾಟೆ ಆಗಿತ್ತು. ಈಗ ಅವೆಲ್ಲ ಮುಗಿದು ಹೋಗಿದೆ. ಮಿಕ್ಕಿದ್ದು ಅಂಥದ್ದೇನು ವಾತಾವರಣ ಇಲ್ಲ, ಎಲ್ಲ ಶಾಂತಿ ಇದೆ.
ಸರ್, ಯಾವಾಗ ಅಭ್ಯರ್ಥಿಗಳನ್ನ ಯಾವಾಗ ಅನೌನ್ಸ್ ಮಾಡ್ತಾರೆ ಸರ್?
ಮಾಡ್ತೀವಿ, ಇಪ್ಪತ್ತು ತಾರೀಕುವರೆಗೆ ಮಾಡ್ತೀವಿ. ಇನ್ನೂ ಇಪ್ಪತ್ತು ತಾರೀಕು ಕೊನೆದಿದೆ, ಇಪ್ಪತ್ತರ ಮಟ್ಟ ಮಾಡ್ತೀವಿ.
ಚುನಾವಣೆ ಬಹಳ ಕಾವು ಪ್ರವೃತ್ತಿ ಬೆಳಗಾವಿಯಲ್ಲಿ, ಅದು ಬಿಟ್ಟು ರಿಲ್ಯಾಕ್ಸ್ ಮೂಡಲ್ಲಿ ಬಂದಿರಿ, ಎಲ್ಲ ಸರಿ ಆಗೋಯ್ತಾ ಹೆಂಗ್ ಸರ್ ಎಲ್ಲ?
ಅದೇ ಚುನಾವಣೆ ಚುನಾವಣೆ ಹಂಗೆ ಮಾಡ್ಬೇಕಾಗ್ತದೆ. ನಾವು ಸಣ್ಣದು ಚಿಕ್ಕದು ದೊಡ್ಡದು ಸಣ್ಣದು ಇರಂಗಿಲ್ಲ. ಚುನಾವಣೆ ನಮ್ಮ ಪರವಾಗಿ ನಿಂತಿರ್ತಾರೆ, ಲೀಡರ್ಸ್ ಇರ್ತಾರೆ, ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗತ್ತೆ. ಸೊ ಆ ರೀತಿ ಚುನಾವಣೆ ಆಗ್ತಾ ಇದೆ. ಅದೇನು ಜಿಲ್ಲಾ ಮಟ್ಟದ ಅಷ್ಟೇ ಇರೋದು,
ಇಲ್ಲ ಸರ್, ಮೀಸೆ ಎಲ್ಲ ತಿರುತ್ತಾ ಇದಾರೆ, ಅದಕ್ಕೆ ಸೆಡ್ ಹೊಡೆದು ಮೀಸೆ ತಿರ್ ಹಾಂ
ಅದು ಅವ್ರ ಸ್ಟೈಲ್ ಅದು. ಈಗ ಒಬ್ಬೊಬ್ಬ ಇರೋದು ಒಂದೊಂದು ಸ್ಟೈಲ್ ಇರ್ತೈತೆ. ಅವ್ರ ಅವ್ರು ಹಂಗೆ ಆ್ಯಕ್ಷನ್ ಮಾಡತ್ತಾರೆ, ಏನು ಮಾಡೋಕ್ಕಾಗಲ್ಲ, ಅದು ಬೇರೆ. ಅದು
ಸರ್, ಈಗ ನಾಲ್ಕು ದಿಕ್ಕಿಗೆ ನಿಲ್ತೇವೆ ಅಂದಿದ್ರಲ್ಲ, ಅಲ್ಲ ಅವ್ ಅವ್ರು ನೀವು ಹೇಳಿದ್ಮೇಲೆ ಬೇಗ ಹೇಳ್ತಿದಾರ ಅಂತ.
ಅದಾಯ್ತು, ಮುಗಿದಾಯ್ತು, ಹೇಳಾಯ್ತು ಅದ. ಹಾ, ಬೇಗ ಅದು ಮಾತ್ರ ಅಷ್ಟು ಮಾಡಿದೀವಿ, ಬೇಗ ಹೇಳ್ತಾರ ಅದು ಅಷ್ಟು, ಅದು ಮಾತ್ರ ನಿಜ.
ಇದರಲ್ಲಿ ತಮ್ಮ ಮಗನ್ನೇನಾದ್ರೂ ಮುನ್ನೆಲೆ ತರುವಂತದ್ದು ಏನಾದ್ರು ಇದೆಯಾ ಸರ್?
ಇಲ್ಲ ಇಲ್ಲ, ಇನ್ನೂ ಚರ್ಚೆ ಆಗಿಲ್ಲ ನೋಡಿ, ಇನ್ನೂ ಇನ್ನೂ
ಆ ಮೂಲಕವಾಗಿ ರಾಜಕೀಯ ಎಂಟ್ರಿ ಕೊಡುವಂತದ್ದು ಏನಾದ್ರು ಇದೆಯಾ?
ಇನ್ನೂ ಚರ್ಚೆ ಮಾಡ್ಬೇಕು. ಇನ್ನೂ ಲೀಡರ್ ಅದಾರ ಭಾಳಷ್ಟು. ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ದು ಒಂದು ಟೀಮ್ ಬೇರೆ ಇದೆ, ಅದು ಮುಖಂಡರು ಟೀಮ್, ಅಂದ್ರೆ ನಾನು ಒಬ್ಬನು. ಸೊ ಚರ್ಚೆ ಮಾಡ್ತೀವಿ, ಇನ್ನೂ ಟೈಮ್ ಇದೆ ಭಾಳಷ್ಟು.
ಸದ್ಯ ಬೆಳಗಾವಿಯ ಈ ಸಣ್ಣ ಚುನಾವಣೆ ಈಗ ಗೂಂಡಾಗಿರಿಯತ್ತ ಸಾಗ್ತಿದೆ. ಈ ಸಹಕಾರಿ ಬ್ಯಾಂಕ್ ರೈತರ ಏಳಿಗೆಗಾಗಿ ಅವರಿಗೆ ಸಹಾಯ ಆಗಲಿ ಅಂತ ಇರೋದು. ಆದ್ರೆ ಇಲ್ಲೀಗ ರಾಜಕೀಯ ನಾಯಕರ ದರ್ಬಾರಾಗಿದೆ. ಪುಡಾರಿಗಳನ್ನು ಕರೆಸಿ ಲಾಂಗು ಮಚ್ಚು ತಂದು ಹೆದರಿಸ್ತಿದ್ದಾರೆ. ರೈತರು ಈ ಬಗ್ಗೆ ಪ್ರಶ್ನೆ ಮಾಡುವ ಹಾಗೆ ಇಲ್ಲದಂತಾಗಿದೆ. ಇದನ್ನೆಲ್ಲ ನೋಡಿಕೊಂಡು ಸರ್ಕಾರ ಸುಮ್ಮನಿರೋದು ಮಾತ್ರ ವಿಪರ್ಯಾಸ.